ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಗೃಹಲಕ್ಷ್ಮಿ ಒಂದು ಗುಡ್ ನ್ಯೂಸು ಒಂದು ಬ್ಯಾಡ್ ನ್ಯೂಸ್ ತೊಗೊಂಡು ಬಂದಿದ್ದೇನೆ. ಎಸ್, ಗೃಹಲಕ್ಷ್ಮಿ ಬ್ಯಾಡ್ ನ್ಯೂಸ್ ಏನು, ಗೃಹಲಕ್ಷ್ಮಿ ಗುಡ್ ನ್ಯೂಸ್ ಏನು, ಮತ್ತು ಗೃಹಲಕ್ಷ್ಮಿ ಯಾರ್ಯಾರು ಏನು, ತುಂಬ ಜನಕ್ಕೆ ಗೃಹಲಕ್ಷ್ಮಿ ಅಮೌಂಟೇ ಬಂದಿಲ್ಲ ಫಸ್ಟಿಂದ. ಅಂದರೆ ಒಂದು ಸ್ವಲ್ಪ ಜನಕ್ಕೆ ಬಂದೇ ಇಲ್ಲ, ಒಂದು 100% ಅಂದರೆ ಒಂದು 25% ಅಂತ ಅಂದ್ಕೊಳ್ಳಿ, ಅವ್ರಿಗೆ ಅಮೌಂಟೇ ಬಂದಿಲ್ಲ. ಅಂದರೆ ಅವರು ಎಲ್ಲ ಕರೆಕ್ಟ್ ಇರುತ್ತೆ, ಅವ್ರದ್ದು ಆಧಾರ್ ಕಾರ್ಡ್ ಕರೆಕ್ಟ್ ಇರುತ್ತೆ, ರೇಷನ್ ಕಾರ್ಡ್ ಕರೆಕ್ಟ್ ಇರುತ್ತೆ, ಮತ್ತು ಬ್ಯಾಂಕ್ ಪಾಸ್ಬುಕ್ಕಲ್ಲಿ ಡೀಟೇಲ್ಸ್ ಎಲ್ಲ ಕರೆಕ್ಟ್ ಇರುತ್ತೆ, ಮತ್ತು ರೇಷನ್ ಕಾರ್ಡ್ ಹೆಸರು ಏನೂ ಮಿಸ್ ಮ್ಯಾಚ್ ಇರಲ್ಲ. ಅವ್ರಿಗೆಲ್ಲ ಬಂದೇ ಇಲ್ಲ ಇನ್ನೂ ಅಮೌಂಟು, ಯಾಕೆ ಅಂತ ಅವರು ಇನ್ನೂ ಕನ್ಫ್ಯೂಸಲ್ಲಿರ್ತಾರೆ. ಅವ್ರು ಏನು ಗೊತ್ತಾ, ಅಕ್ಕಿ ಅಮೌಂಟ್ ಬರ್ತಾ ಇರುತ್ತೆ ಅವ್ರಿಗೆ, ಓಕೆನಾ? ಅರ್ಥ ಆಯ್ತಾ ನಿಮಗೆ? ಅಕ್ಕಿ ಅಮೌಂಟ್ ಬರ್ತಾ ಇರುತ್ತೆ, ಬಟ್ ಗೃಹಲಕ್ಷ್ಮಿ ಅಮೌಂಟು ಬರ್ತಾ ಇರಲ್ಲ ಅವ್ರಿಗೆ. ಅದು ಯಾಕೆ ಅಂತ ತುಂಬ ಜನ, ನಾನು ಇವಾಗ ನನಗೆ ಗೊತ್ತು, ಬಟ್ ಅವ್ರಿಗೆ ಪಾಪ ಗೊತ್ತೇ ಇರಲ್ಲ, ಯಾಕೆ ನಾವೇನು ಇಂಥದ್ದೆಲ್ಲ ಇದು ಮಾಡೇ ಇಲ್ವಲ್ಲ, ಯಾಕೆ ಬರ್ತಾ ಇಲ್ಲ ನಮಗೆ ಅಂತ ತುಂಬ ಜನ ಕನ್ಫ್ಯೂಸಲ್ಲಿರ್ತಾರೆ. ಬನ್ನಿ, ಆ ಕನ್ಫ್ಯೂಸೆಲ್ಲ ನಾನಿವತ್ತು ದೂರ ಮಾಡ್ತೀನಿ ನಿಮಗೆಲ್ಲ. ನಾವಿರೋದೇ ನಿಮಗೋಸ್ಕರ ಅಲ್ವಾ? ಸೊ ಹಾಗಾಗಿ ವಿಡಿಯೋನ ಫುಲ್ ಕಂಪ್ಲೀಟಾಗಿ ವಿಡಿಯೋನ ವಾಚ್ ಮಾಡಿ. ಅರ್ಧಂಬರ್ಧ ನೋಡಿದರೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ಸಿಗುತ್ತೆ, ಫುಲ್ ಡೀಟೇಲಾಗಿ ನಿಮಗೆ ಏನು ಅರ್ಥ ಆಗಲ್ಲ. ಸೊ ಹಾಗಾಗಿ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದ್ರಿಗಿನ್ನ ಮುಂಚೆ ನಾನು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please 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 I humble request, subscribe ಮಾಡ್ಕೊಂಡು ನೋಡಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ಅವರಿಗೆಲ್ಲ thank you, thank you, thank you so much. ನಾನು ನಿನ್ನೆ ಒಂದು ಮೀಟಿಂಗ್ ನಡೀತು ಗೊತ್ತಾ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರದ್ದು ಒಂದು ಮೀಟಿಂಗೇ ನಡೀತು. ಸ್ವತಃ ಅವರೇ ಇದನ್ನು ಸ್ಪಷ್ಟನೆ ಮಾಡಿದ್ದಾರೆ. ಏನು ತುಂಬ ಜನಕ್ಕೆ ಕನ್ಫ್ಯೂಸ್ ಆಗ್ತಾ ಇರುತ್ತೆ, ಏನದು ಸ್ಪಷ್ಟನೆ ಅಂತ ಅಂದರೆ ಬನ್ನಿ ಹೇಳ್ತೀನಿ. ತುಂಬ ಜನಕ್ಕೆ ಅವರು ಏನು ಗೊತ್ತಾ, IT ಪೇಯರ್ಸೇ ಇರಲ್ಲ ಅವರು, ಓಕೆನಾ? IT payers ಇರಲ್ಲ, GST pay ಮಾಡ್ತಾ ಇರಲ್ಲ, ಅಂಥವ್ರಿಗೆಲ್ಲ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಇವರು IT ರಿಟರ್ನರ್ಸು, ಸೊ ಹಾಗಾಗಿ ಇವ್ರಿಗೆ ಅಮೌಂಟೇ ಬರಲ್ಲ ಅಂತ ಬರ್ತಾ ಇರುತ್ತೆ, ಓಕೆನಾ? ಅದನ್ನು ಇವಾಗ ಏನು ಮಾಡ್ತಾರೆ ಗೊತ್ತಾ, ಅವ್ರಿಗೆ ಇವಾಗ ಫಸ್ಟಿಂದ ಅಮೌಂಟೇ ಬರಲ್ಲ, ಅವ್ರಿಗೆ ಏನು ಮಾಡ್ತಾ ಇದ್ದಾರೆ ಇವಾಗ, ಅದು ಒಂದು ಟೆಕ್ನಿಕಲ್ ಎರರಿಂದ, ಅಂದರೆ ಟೆಕ್ನಿಕಲ್ ಇಶ್ಯೂಯಿಂದ ಇಷ್ಟು ದಿವಸ ಹೀಗಾಗಿದೆ, ಮತ್ತು ಅದನ್ನು ಇವಾಗ ಅವರು ಸರಿಪಡಿಸ್ತೀನಿ ಅಂತ ಹೇಳಿದ್ದಾರೆ. ಯಾರ್ಯಾರು GST payer, tax payer, IT returns ಇಲ್ವೋ ಅವರಿಗೆಲ್ಲ ಒಂದು ಟೆಕ್ನಿಕಲ್ ಇಶ್ಯೂಯಿಂದ ಈ ಥರ ಆಗ್ತಾಯಿದೆ. ಅದನ್ನೆಲ್ಲ ಸರಿಪಡಿಸಿ ನಾವು ಎಷ್ಟು ತಿಂಗಳದ ಅಮೌಂಟ್ ಪೆಂಡಿಂಗ್ ಇತ್ತೋ ಅಷ್ಟೆಲ್ಲ ಫುಲ್ಲು ನಾವು ಹಾಕ್ತೀವಿ ಅಂತ ಹೇಳಿದ್ದಾರೆ. ಓಕೆನಾ? ಇದು ಒಂದು ಗುಡ್ ನ್ಯೂಸು. ಇನ್ನು ಬ್ಯಾಡ್ ನ್ಯೂಸ್ ಏನಪ್ಪ ಅಂತಂದರೆ, IT returns ಯಾರು ಪೇ ಮಾಡ್ತಾರೆ ಅವ್ರಿಗೂ ಅಮೌಂಟ್ ಬಂದಿದೆ. ಓಕೆನಾ? ಎಷ್ಟು ಗೊತ್ತಾ? ಹತ್ತತ್ರ 1 ಲಕ್ಷ ಜನ, 1 ಕೋಟಿಯಲ್ಲಿ 1 ಲಕ್ಷ ಜನ IT payers. But ಅವ್ರು ಏನು ಮಾಡಿದ್ದಾರೆ ಅಂತಂದರೆ, ಅವರು ಅಮೌಂಟು ಅಂದರೆ ಸುಮ್ಮನೆ ಸುಮ್ಮನೆ ಅರ್ಜಿ ಹಾಕಿ ಅಮೌಂಟ್ ತೊಗೊಳ್ಳೋದ್ರಿಂದ ಅಂಥವ್ರಿಗೆ ಇವಾಗ ರದ್ದು ಮಾಡ್ತಾ ಇದ್ದಾರೆ. ಅಂತಂದರೆ ಅವರು ಮೊದಲೇ ಹೇಳಿದರು, ಆ್ಯಕ್ಚುಲಿ IT returns ಯಾರ್ಯಾರು ಇರ್ತೀರ ಅವರೆಲ್ಲ ನೀವು ಅಪ್ಲೈ ಮಾಡಿದರೆ ನಾವು ಅಮೌಂಟ್ ಎಷ್ಟಿದೆಯೋ ಅಷ್ಟು ರೀಫಂಡ್ ಮಾಡ್ತೀವಿ, ನಿಮ್ಮದು ಡಬಲ್ ರೀಫಂಡ್, ಡಬಲ್ ನಾವು ಇದು ಮಾಡ್ತೀವಿ, ಟ್ಯಾಕ್ಸ್ ಹಾಕ್ತೀವಿ, ಹಾಗೆ ಹೀಗೆ ಅಂತ ಅಂದಿದ್ರು. ಬಟ್ ಅವ್ರಿಗಿವಾಗ ಅಂಥವ್ರಿಗೆ ರದ್ದು ಮಾಡಲಾಗ್ತಾ ಇದೆ. ಅಂಥವ್ರಿಗೆಲ್ಲ ಒಂದು ಶಾಕಿಂಗ್. ಆ್ಯಕ್ಚುಲಿ ಹೇಳಬೇಕಂದ್ರೆ ಇದು ಆಗಬೇಕು, ಯಾಕಂದರೆ ಇರೋರು ಎಲ್ಲ ತೊಗೊಂಡ್ರೆ ಪಾಪ ಬಡವ್ರೆಲ್ಲ ಹೋಗಬೇಕು ಅಲ್ವಾ? ಇದು ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ, ಖುಷಿ ಆಯಿತು ಮನಸ್ಸಿಗೆ. ಯಾಕಂದರೆ ನಾನು ನೋಡಿರೋ ಪ್ರಕಾರ ಬಡವರೆಲ್ಲ ನಮ್ಮ ಆಫೀಸಲ್ಲಿ ಬಂದು ಕೇಳ್ತಾ ಇರ್ತಾರೆ, ನಾವೇನು ಮಾಡೋದೇ ಇಲ್ಲ, ಬಟ್ ನಮಗೆ ಅದು ಏನು you are comes under to GST or IT returns ಅಂತ ಬರುತ್ತೆ. ನಾವು ಚೆಕ್ ಮಾಡೋಕ್ಕೆ ಹೋದಾಗ ಪಾಪ ಅವರು ಕೂಲಿ ಕೆಲಸ ಮಾಡಿ ತಿನ್ನೋರು ಇರ್ತಾರೆ, ಅಂಥವ್ರಿಗೆ ಬರ್ತಾ ಇರುತ್ತೆ, ಹಂಗೆ ಬರ್ತಾ ಇರುತ್ತೆ. ಇನ್ನು ಒಂದು ಎರಡೆರಡು ಫ್ಯಾಕ್ಟ್ರಿ, ಎರಡೆರಡು ಮನೆಗಳು ಇಟ್ಕೊಂಡವ್ರಿಗೆ ಅವ್ರಿಗೆ 2-2 ಸಾವಿರ ಅಮೌಂಟ್ ಬರ್ತಾ ಇದೆ. ಅದು ಏನು ಗೊತ್ತಾ, ಅವರು IT returns ಏನೋ ಕಂಡುಹಿಡಿಯೋಕ್ಕೆ ಹೋಗಿ ಈ ಥರ ಆಗಿ ಅದು ಪಾಪ ಎಲ್ರಿಗೂ ಹಂಗೆ ಬರ್ತಾ ಇದೆ. ಅದು ಶೀಘ್ರದಲ್ಲೇ ಅವರು ಅದನ್ನು ಕರೆಕ್ಟ್ ಮಾಡಿ ಅದನ್ನು ಮತ್ತೆ ಅವರು ಇವಾಗ ಅಂಥವ್ರಿಗೆ 2-2 ಸಾವಿರ ಬರೋ ಥರ ಮಾಡಿ GST ಯಾರ್ಯಾರು ಪೇ ಮಾಡ್ತಾ ಇದ್ದಾರೋ ಅವ್ರಿಗೆಲ್ಲ ರದ್ದು ಮಾಡ್ತಾ ಇದ್ದಾರೆ. ಇದು ಒಂದು ಗುಡ್ ನ್ಯೂಸೇ ಅಂದ್ಕೋಬೇಕು. ಆಮೇಲೆ ತುಂಬ ಜನ ಏನು ಗೊತ್ತಾ, ಗೃಹಲಕ್ಷ್ಮಿ ಅಮೌಂಟು ನಮಗೆ ಇವಾಗ ನಿನ್ನೆ ರಿಲೀಸ್ ಆಯಿತು, ಮೊನ್ನೆ ರಿಲೀಸ್ ಆಯಿತು ಅಂತ ಇದು ಮಾಡಿರ್ತಾರೆ. ಸೊ ಹಾಗಾಗಿ ಯಾರು ಸುಮ್ಮ ಸುಮ್ಮನೆ ಏನು ಗೊತ್ತಾ, ಸೊ ನಾನು ಮೊದಲು ಹೇಳಿದ್ದೀನಿ ವಿಡಿಯೋದಲ್ಲಿ, ಸುಮ್ಮ ಸುಮ್ಮನೆ ವಿಡಿಯೋ ಹಾಕಬೇಡಿ, ಜನಗಳಿಗೆ ಒಂದು ಹೋಪು ಮತ್ತು ಶಾಕಿಂಗ್, NPCI link ಕಡ್ಡಾಯ, ಅದು ಇದು ನಾನು ಟೈಟಲಲ್ಲಿ ಹಾಕಿದ್ದೀನಿ. ಬಟ್ ವಿಡಿಯೋದಲ್ಲಿ ಏನಿರುತ್ತೆ ಕರೆಕ್ಟ್ ಇನ್ಫಾರ್ಮೇಷನ್ ಇರುತ್ತೆ. ನನ್ನ ಟೈಟಲ್ ನೋಡಿನೂ ಭಯ ಪಡ್ಕೋಬೇಡಿ, ಆ್ಯಕ್ಚುಲಿ ಇವಾಗಲೇ ಹೇಳ್ತಾ ಇದ್ದೀನಿ. ಆ ಥರ ಮಾಡ್ತಾ ಇದ್ದಾರೆ. ನಿಮ್ಮದು ಸ್ಟೇಟಸ್ಸು ನೀವು ಚೆಕ್ ಮಾಡ್ಕೋಬೇಕು ಅಂದರೆ ನಾವೇನು ಮಾಡ್ತೀವಿ, ನಮ್ಮ ಆಫೀಸಲ್ಲಿ ಐಡಿಯಲ್ಲಿ ಚೆಕ್ ಮಾಡ್ತೀವಿ. ಅಂದರೆ ಐಡಿ ಇರುತ್ತೆ ಒಂದು, ಆ ಐಡಿಯಲ್ಲಿ ನಾವು ಚೆಕ್ ಮಾಡ್ತೀವಿ. ನೀವು ಆನ್ಲೈನಲ್ಲಿ ಚೆಕ್ ಮಾಡಬೇಕು ಅಂದರೆ ಮಾಹಿತಿ ಕಣಜ ಅಂತ ಇರುತ್ತೆ, ಅಲ್ಲಿ ಹೋಗಿ ನೀವು ನಿಮ್ಮದು ಗೃಹಲಕ್ಷ್ಮಿ ಅಂತ ಬರುತ್ತೆ, ಒಂದು ಲೋಗೋ ಬರುತ್ತೆ, ಗೃಹಲಕ್ಷ್ಮಿ ಕನ್ನಡದಲ್ಲಿ ಬರೆದಿದ್ದಿರುತ್ತೆ. ಮಾಹಿತಿ ಕಣಜದಲ್ಲಿ ಹೋಗಿ ನಿಮ್ಮದು ಗೃಹಲಕ್ಷ್ಮಿ ಅಲ್ಲಿ ಬರುತ್ತೆ ಒಂದು ತುಂಬ ಒಂದು 100 ಇದು ಇರುತ್ತೆ, ವೆಬ್ಸೈಟ್ಗಳಿರುತ್ತೆ ಅಲ್ಲಿ. ಅದರಲ್ಲಿ ಮಾಹಿತಿ ಕಣಜದಲ್ಲಿ ಒಂದು 40ಏನೋ 45ನೇದು ಗೃಹಲಕ್ಷ್ಮಿ ಸ್ಟೇಟಸ್ ಚೆಕ್ ಮಾಡೋದಿರುತ್ತೆ. ಅದರಲ್ಲಿ ಹೋಗಿ ನೀವು ನಿಮ್ಮ ರೇಷನ್ ಕಾರ್ಡ್ ನಂಬರ್ ಹಾಕಿದ್ರೆ ನಿಮ್ಮದು ಮಾಹಿತಿ ಏನು, ಎಲ್ಲ ಎತ್ತ ಏನು ಅಂತ ಎಲ್ಲ ಗೊತ್ತಾಗುತ್ತೆ. ಇನ್ನು IT ಇನ್ನೊಂದು ಏನು ಗೊತ್ತಾ, IT payers, ಆಮೇಲೆ non IT payers, IT payers, non IT payers. Non IT ಪೇಯರ್ಸ್ಗೆ ಏನು, ನೀವು IT payers ಅಂತ ಇದ್ದೀರಾ ಅಂತ ಬರ್ತಾ ಇದೆ, ಅವ್ರಿಗೂ ಈ ಸಾರಿ 6ನೇ ಕಂತದ ಅಮೌಂಟು ಬರಲ್ಲ, 5, 6 ಬರಲ್ಲ. ಮತ್ತು IT payers ಯಾರಿದ್ದಾರೆ ಅವ್ರಿಗೆ 5ನೇ ಕಂತದ್ದು ಬಂದಿದೆ, ಬಟ್ 6ನೇ ಕಂತದ್ದು ಬರಲ್ಲ, ಅವ್ರಿಗೆ ಫುಲ್ ಇವಾಗ ರದ್ದು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇದು ಒಂದು ಒಳ್ಳೆ ಗುಡ್ ನ್ಯೂಸ್ ಅಂತಲೇ ಅನ್ಕೋಬೋದಲ್ವಾ. ಇನ್ನು ಯಾರ್ಯಾರಿಗೆ ಅವರು ITನೇ ಕಟ್ಟಿರಲ್ಲ ಅವ್ರಿಗೆ ಅಮೌಂಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಫುಲ್ ಅಮೌಂಟ್ ಬಂದುಬಿಡುತ್ತೆ. ಎಲ್ರಿಗೂ ಒಂದು ಗುಡ್ ನ್ಯೂಸು. ಇನ್ನು ಮಾಮೂಲಿ ಎಲ್ರಿಗೂ ಹೇಗೆ ಯಥಾ 5 ತಿಂಗಳಿಂದ ಹೇಗೆ ಬರ್ತಾ ಇದೆಯೋ ಅದೇ ಥರ 6ನೇ ತಿಂಗಳದು ಬರುತ್ತೆ. ಫೆಬ್ರವರಿ 1 ಟು 15 ಒಳಗಡೆ ಬರುತ್ತೆ. ಯಾರೂ ವರಿ ಮಾಡ್ಕೋಬೇಡಿ, ಎಲ್ರಿಗೂ ಬರುತ್ತೆ. ನೆನ್ನೆ ವೀಡಿಯೋದಲ್ಲಿ ಹೇಳಿದ್ದೆ ನಾನು, ಹಾಂ ಬಂದೇ ಬರುತ್ತೆ. ಚೆಕ್ ಮಾಡಿದಾಗ ಪುಷ್ಟು DBT ಅಂತ ಬರ್ತಾ ಇದೆ ಅಂದರೆ ಖಂಡಿತ ಬಂದೇ ಬರುತ್ತೆ. 5 ತಿಂಗ್ಳದ್ದು ಬಂದಿದೆ ಅಂದರೆ 6ನೇ ತಿಂಗ್ಳದ್ದು ಬರಲ್ವಾ ಅಲ್ವಾ? <laughs> ಓಕೆ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋನ ಚೆನ್ನಾಗಿ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸು, ಇಂಥ ಕಂಟೆಂಟ್ಸು ನಿಮಗೋಸ್ಕರ ಮಾಡ್ತಾ ಇರ್ತೀನಿ. ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಲಿ ಅನ್ನೋದೇ ನನ್ನ ಆಸೆ. ಅದಕ್ಕೆ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ದುಡ್ಡಂತೂ ಹತ್ತದೇ ಇಲ್ಲ, ಟೈಮ್ ಅಂತೂ ಹತ್ತದೇ ಇಲ್ಲ. ಒಂದೆರಡು ಸೆಕೆಂಡ್ ಸಾಕು, ಪಟ್ ಅಂತ ಬೆಲ್ ಐಕನ್ ಹಿಟ್ ಮಾಡಿದರೆ ಸಾಕು. I humble request, please subscribe ಮಾಡಿಕೊಂಡು ನನ್ನ ಚಾನಲ್ನ ವಾಚ್ ಮಾಡಿ. ಯಾಕಂದರೆ ಕೆಲ್ಸಕ್ಕೆ ಹೋಗೋಗಿರೋ ಮುಂಚೆ ನಾನು ಇಷ್ಟು ಕಷ್ಟಪಟ್ಟು ವೀಡಿಯೋ ಮಾಡಿ ಮತ್ತೆ ಕೆಲ್ಸಕ್ಕೆ ಹೋಗಿ ಮತ್ತೆ ಬಂದು ವೀಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಇದೆಲ್ಲ ನಿಮಗೋಸ್ಕರನೇ. ಅದಕ್ಕೆ ನಂದು ಸ್ವಾರ್ಥ ಇದೆ ಇದರಲ್ಲಿ, ನನ್ನ ಸ್ವಾರ್ಥ ಇಲ್ಲ ಅಂತ ಇಲ್ಲ, ಬಟ್ ನಿಮಗೆ ಒಳ್ಳೇದಾಗಲಿ ಅಂತ, ನಂಗೆ ಹಾಗೆ ನಿಮ್ಮಿಂದ ನನಗೆ ಒಳ್ಳೇದಾಗಲಿ ಅಂತ. ಓಕೆನಾ? ಬಾಯ್ ಬಾಯ್, ಜೈ ಹಿಂದ್, ಜೈ ಕರ್ನಾಟಕ.